ಎಲ್ರಿಗೂ ನಮಸ್ಕಾರ, ನಾನು ನಯನ. ಇಂಡಿಯನ್ ಪ್ರೀಮಿಯರ್ ಲೀಗ್ ನಿರ್ಣಾಯಕ ಹಂತಕ್ಕೆ ತಲುಪಿದ್ದು ಪ್ರತಿಯೊಂದು ತಂಡಕ್ಕೆ ಎಲ್ಲ ಆಟಗಳು ಕೂಡ ನಿರ್ಣಾಯಕವಾಗಿದೆ. ಅದರಲ್ಲೂ ಈ ಬಾರಿ ಪ್ಲೇ ಆಫ್ಗೆ ಭರ್ಜರಿ ಪೈಪೋಟಿ ನಡೀತಾ ಇದ್ದು, ಯಾವ ತಂಡ ಪ್ಲೇ ಆಫ್ ತಲುಪುತ್ತೆ ಎನ್ನುವ ಕುತೂಹಲ ದಿನ ಕಳೆದಂತೆ ಹೆಚ್ಚಾಗ್ತಾ ಇದೆ. ಈ ಬಾರಿಯ IPL ಸಾಕಷ್ಟು ರೋಚಕ ಸಂಗತಿಗಳಿಗೆ ಸಾಕ್ಷಿಯಾಗಿರುವಂತ ಸೀಸನ್. 17ನೇ ಆವೃತ್ತಿಯಲ್ಲಿ ದಾಖಲೆಗಳ ಮೇಲೆ ದಾಖಲೆಗಳು ನಿರ್ಮಾಣವಾಗ್ತಾ ಇದೆ. ಕಳೆದ ಬಾರಿ ಚಾಂಪಿಯನ್ ಆಗಿದ್ದವರು ಈ ಬಾರಿ ಪ್ಲೇ ಆಫ್ಗೆ ತಲುಪೋದಕ್ಕೆ ಹೆಣಗಾಡ್ತಾ ಇರುವ ಪರಿಸ್ಥಿತಿಯಲ್ಲಿದ್ದಾರೆ. ಪಾಯಿಂಟ್ ಟೇಬಲ್ ನಲ್ಲಿ ಭರ್ಜರಿ ಫೈಟ್ ನಡೀತಾ ಇದ್ದು, ನಾನಾ ನೀನಾ ಅಂತ ಸ್ಪರ್ಧೆ ಏರ್ಪಟ್ಟಿದೆ. ಕಳೆದ ಬಾರಿ ಅಲ್ಪ ಸ್ವಲ್ಪ ಸಾಧನೆ ಮಾಡಿದವರು ಈ ಬಾರಿ ಅದ್ಭುತ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಹಾಗಾದ್ರೆ ಯಾವೆಲ್ಲ ತಂಡಗಳು ಈ ಬಾರಿ ಪ್ಲೇ ಆಫ್ಗೆ ತಲುಪಲಿವೆ, ಪಂದ್ಯದ ಲೆಕ್ಕಾಚಾರಗಳು ಏನ್ ಹೇಳ್ತಾವೆ, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. 17ನೇ ಆವೃತ್ತಿಯ IPL ನಡೀತಾ ಇದ್ದು ಇಡೀ ಭಾರತದಲ್ಲಿ IPL ನದ್ದೇ ಮಾತು. ಅದರಲ್ಲೂ ಪ್ಲೇ ಆಫ್ಗೆ ಯಾರು ಬರ್ತಾರೆ ಎನ್ನುವುದೇ ಸದ್ಯಕ್ಕಿರುವ ಕೌತುಕ. ಪ್ಲೇ ಆಫ್ ಹಾದಿಯನ್ನ ಒಂದಿಷ್ಟು ತಂಡಗಳು ಸುಲಭವಾಗಿ ತಲುಪಿದ್ರೆ ಇನ್ನೊಂದಿಷ್ಟು ತಂಡಗಳು ಪ್ಲೇ ಆಫ್ ತಲುಪೋದಕ್ಕೆ ಹೆಣಗಾಡ್ತಾ ಇವೆ. ಮತ್ತೊಂದಿಷ್ಟು ತಂಡಗಳು ಈಗಾಗಲೇ ಪ್ಲೇ ಆಫ್ ಹಾದಿಯಿಂದ ಹೊರಬಿದ್ದಿವೆ. ಹಾಗಾದ್ರೆ ಯಾವೆಲ್ಲ ತಂಡಗಳು ಪ್ಲೇ ಆಫ್ಗೆ ಹೋಗ್ತವೆ, ಯಾವೆಲ್ಲ ತಂಡಗಳು ಹೆಣಗಾಡ್ತಾ ಇದ್ದಾವೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈಗಾಗಲೇ IPL ರೋಚಕ ಘಟ್ಟಕ್ಕೆ ತಲುಪಿದ್ದು ಪಂದ್ಯದಿಂದ ಪಂದ್ಯಕ್ಕೆ ಕುತೂಹಲ ಹೆಚ್ಚಾಗ್ತಿದೆ. ಈಗಾಗಲೇ IPL ನಲ್ಲಿ ಒಟ್ಟು 56 ಪಂದ್ಯಗಳು ನಡೆದಿವೆ. ಈ 56 ಪಂದ್ಯಗಳ ಆಧಾರದ ಮೇಲೆ ಪಾಯಿಂಟ್ ಟೇಬಲ್ ಅನ್ನು ನೋಡಿದ್ರೆ KKR ಮೊದಲ ಸ್ಥಾನದಲ್ಲಿ ಇದ್ರೆ ರಾಜಸ್ಥಾನ್ ರಾಯಲ್ಸ್ ಎರಡನೇ ಸ್ಥಾನದಲ್ಲಿದೆ. ಈ ಎರಡು ತಂಡಗಳು ಈಗಾಗಲೇ ಪ್ಲೇ ಆಫ್ಗೆ ಹೋಗೋದು ಪಕ್ಕಾ ಅಂತಾನೆ ಹೇಳ್ಬೋದು. ಇನ್ನುಳಿದ 8 ತಂಡಗಳಲ್ಲಿ ಉಳಿದಿರುವಂತಹ 2 ಸ್ಥಾನಗಳಿಗೆ ಪೈಪೋಟಿ ಶುರುವಾಗಿದೆ. ಅದರಲ್ಲೂ ಪಾಯಿಂಟ್ ಟೇಬಲ್ ನಲ್ಲಿ ಮೂರನೇ ಸ್ಥಾನದಲ್ಲಿರುವಂತಹ ಸಿಎಸ್ಕೆ, ನಾಲ್ಕನೇ ಸ್ಥಾನದಲ್ಲಿರುವ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಐದನೇ ಸ್ಥಾನದಲ್ಲಿರುವ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಆರನೇ ಸ್ಥಾನದಲ್ಲಿರುವ ಲಕ್ನೋ ಸೂಪರ್ ಜೈಂಟ್ಸ್ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಯಾಕಂದ್ರೆ ಈ 4 ತಂಡಗಳು ತಲಾ 12 ಅಂಕಗಳನ್ನ ಗಳಿಸಿವೆ. ಇನ್ನು ಏಳನೇ ಸ್ಥಾನದಲ್ಲಿರುವಂತಹ RCB ಕೂಡ ಪ್ಲೇ ಆಫ್ ತಲುಪಬೇಕು ಅಂತ ಹೆಣಗಾಡ್ತಾ ಇದೆ. ರಾಜಸ್ಥಾನ್ ರಾಯಲ್ಸ್ ಮತ್ತು KKR ತಲಾ 16 ಅಂಕಗಳನ್ನ ಪಡೆದಿವೆ. ಇನ್ನು ಸಿಎಸ್ಕೆ, SRH, DC ಮತ್ತು LSG ನಡುವೆ 3 ಮತ್ತು 4ನೇ ಸ್ಥಾನಕ್ಕೆ ಭಾರಿ ಪೈಪೋಟಿ ಏರ್ಪಟ್ಟಿದೆ. ತಲಾ 3 ಪಂದ್ಯಗಳು ಬಾಕಿ ಇದ್ದು 2 ಪಂದ್ಯಗಳಲ್ಲಿ ಯಾರು ವಿಜಯ ಪತಾಕೆ ಹಾರಿಸ್ತಾರೋ ಅವರು ಪ್ಲೇ ಆಫ್ಗೆ ಹೋಗಲಿದ್ದಾರೆ. ಈ 4 ತಂಡಗಳಲ್ಲಿ ಯಾವ 2 ತಂಡ ಮುಂದಿನ 3 ಪಂದ್ಯಗಳಲ್ಲಿ 2ರಲ್ಲಿ ಗೆಲುವು ದಾಖಲಿಸುತ್ತೋ ಆ 2 ತಂಡಗಳು ಪ್ಲೇ ಆಫ್ಗೆ ಹೋಗೋದು ಬಹುತೇಕ ಖಚಿತ. ಸದ್ಯ ಮುಂಬೈ ಇಂಡಿಯನ್ಸ್ ಮತ್ತು ಗುಜರಾತ್ ಟೈಟನ್ಸ್ ಬಿಟ್ಟು ಉಳಿದೆಲ್ಲ ತಂಡಗಳಿಗೆ ಪ್ಲೇ ಆಫ್ಗೆ ತಲುಪೋದಕ್ಕೆ ಅರ್ಹತೆ ಇದೆ. ಆದ್ರೆ RCB, Punjab Kings ಪ್ರತಿ ಪಂದ್ಯವು ನಿರ್ಣಾಯಕವಾಗಲಿದೆ. ಎರಡು ತಂಡಗಳು ತಲಾ 8 ಅಂಕಗಳನ್ನ ಗಳಿಸಿದ್ದು ಉಳಿದ 3 ಪಂದ್ಯಗಳಲ್ಲಿ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ. ಯಾಕಂದ್ರೆ ಈಗ ಇರೋದು 8 ಅಂಕಗಳು, ಜೊತೆಗೆ 3 ಪಂದ್ಯಗಳನ್ನ ಗೆದ್ರೆ 6 ಅಂಕಗಳು ದೊರೆಯುತ್ತೆ.
ಆವಾಗ 14 ಅಂಕಗಳು ಆಗುತ್ತೆ. ಇಷ್ಟಾದ್ರೂ ಸಾಕಾಗೋದಿಲ್ಲ. ಈ ತಂಡಗಳು ಪ್ಲೇ ಆಫ್ಗೆ ಹೋಗ್ಬೇಕು ಅಂದ್ರೆ ಕೆಲವೊಂದು ಬಲಿಷ್ಠ ತಂಡಗಳು ಸತತವಾಗಿ ಸೋಲ್ ಕಾಣ್ಬೇಕಾಗುತ್ತೆ. ಪಾಯಿಂಟ್ ಟೇಬಲ್ ನಲ್ಲಿ 5ನೇ ಸ್ಥಾನದಲ್ಲಿರುವ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಸೋಲು ಕಾಣಬೇಕಾಗುತ್ತೆ. ಯಾಕಂದ್ರೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಇನ್ನೊಂದು ಪಂದ್ಯದಲ್ಲಿ ಗೆದ್ರೆ 14 ಅಂಕಗಳೊಂದಿಗೆ 3ನೇ ಸ್ಥಾನಕ್ಕೆ ಇರಲಿದೆ. ಒಂದ್ ವೇಳೆ ಸೋತ್ರೆ ಪ್ಲೇ ಆಫ್ ಹಾದಿ ಮತ್ತಷ್ಟು ಕಠಿಣವಾಗಲಿದೆ. ಆರ್ಸಿಬಿ ಮುಂದಿನ 2 ಪಂದ್ಯಗಳಲ್ಲಿ ಗೆದ್ರೆ 12 ಅಂಕಗಳೊಂದಿಗೆ 5ನೇ ಸ್ಥಾನಕ್ಕೆ ಏರುವಂತಹ ಅವಕಾಶವನ್ನ ಹೊಂದಿದೆ. ಆಗ ಪ್ಲೇ ಆಫ್ ತಲುಪುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಗುಜರಾತ್ ಟೈಟನ್ಸ್ ಮತ್ತು ಸಿಎಸ್ಕೆ ನಡುವಿನ ಪಂದ್ಯದಲ್ಲಿ ಸಿಎಸ್ಕೆ ಗೆದ್ರೆ ಸಿಎಸ್ಕೆಗೆ ಪ್ಲೇ ಆಫ್ ತಲುಪುವ ಹಾದಿ ಸುಲಭವಾಗಲಿದೆ. ಯಾಕಂದ್ರೆ ಈಗಾಗಲೇ 3ನೇ ಸ್ಥಾನದಲ್ಲಿರುವಂತಹ ಸಿಎಸ್ಕೆ 12 ಅಂಕಗಳೊಂದಿಗೆ 0.007 ರನ್ ರೇಟ್ ಹೊಂದಿದೆ. ಮುಂದಿನ ಪಂದ್ಯದಲ್ಲಿ ಗೆದ್ರೆ ಪ್ಲೇ ಆಫ್ಗೆ ಹೋಗೋದು ಬಹುತೇಕ ಖಚಿತವಾಗಲಿದೆ. ಇನ್ನು ಕೆಕೆಆರ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ನಡೆಯುವಂತಹ ಪಂದ್ಯದಲ್ಲಿ ಕೆಕೆಆರ್ ಗೆದ್ರೆ 18 ಅಂಕಗಳೊಂದಿಗೆ ಅಗ್ರ ಕ್ರಮಾಂಕವನ್ನ ಹಾಗೆಯೇ ಕಾಯ್ದುಕೊಳ್ಳಲಿದೆ. ಒಂದ್ ವೇಳೆ ಸೋತ್ರೆ ಮುಂಬೈ ಇಂಡಿಯನ್ಸ್ ಪ್ಲೇ ಆಫ್ಗೆ ಬರೋದಿಲ್ಲ, ಆದ್ರೆ ಪಾಯಿಂಟ್ ಟೇಬಲ್ ನಲ್ಲಿ ಒಂದು ಸ್ಥಾನ ಮೇಲೇರಬಹುದೇನೋ. ಇನ್ನು ಸಿಎಸ್ಕೆ ಮತ್ತು ಆರ್ಆರ್ ನಡುವೆ ನಡೆಯುವಂತಹ ಪಂದ್ಯದಲ್ಲಿ ಸಿಎಸ್ಕೆ ಗೆದ್ರೆ 2ನೇ ಸ್ಥಾನಕ್ಕೆ ಏರುವಂತಹ ಸಾಧ್ಯತೆ ಇದೆ. ಒಂದ್ ವೇಳೆ ಆರ್ಆರ್ ಗೆದ್ರೆ ತನ್ನ ಸ್ಥಾನವನ್ನ ಭದ್ರಪಡಿಸಿಕೊಳ್ಳಲಿದೆ. ಇನ್ನು ಮುಂದಿನ ಪಂದ್ಯ ನಡೆಯೋದು ಆರ್ಸಿಬಿ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ. ಈ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ರೆ ಪ್ಲೇ ಆಫ್ಗೆ ಹೋಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ಒಂದ್ ವೇಳೆ ಆರ್ಸಿಬಿ ಗೆದ್ರೆ 5ನೇ ಸ್ಥಾನಕ್ಕೆ ಏರಲಿದೆ. ಇನ್ ಮುಂದೆ ನಡೆಯುವಂತಹ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ನಡುವಿನ ಪಂದ್ಯದಲ್ಲೂ ಯಾರು ಗೆಲ್ತಾರೆ ಅದು ಪ್ಲೇ ಆಫ್ ಹಾದಿಯನ್ನ ಸುಲಭ ಮಾಡುತ್ತೆ. ಇದು ಎರಡೂ ತಂಡಗಳಿಗೂ ಕೂಡ ನಿರ್ಣಾಯಕ ಪಂದ್ಯವಾಗಲಿದೆ. ಹೀಗೆ ಪ್ರತಿಯೊಂದು ಪಂದ್ಯವು ಪ್ರತಿಯೊಂದು ತಂಡಕ್ಕೂ ನಿರ್ಣಾಯಕ ಪಂದ್ಯವಾಗಿದೆ. ಇಲ್ಲಿ ಯಾವುದೇ ತಂಡ ಗೆದ್ರು ಸೋತ್ರು ಅಲ್ಲಿ ಬೇರೆಯೇ ಲೆಕ್ಕಾಚಾರ ಪ್ರಾರಂಭವಾಗುತ್ತೆ. ಹೀಗೆ ಪ್ರತಿಯೊಂದು ಪಂದ್ಯವು ಪ್ರತಿಯೊಂದು ತಂಡಕ್ಕೂ ನಿರ್ಣಾಯಕ ಪಂದ್ಯವಾಗಿದೆ. ಇಲ್ಲಿ ಯಾವುದೇ ಗೆದ್ರು ಸೋತ್ರು ಅಲ್ಲಿ ಬೇರೆಯೇ ಲೆಕ್ಕಾಚಾರ ಪ್ರಾರಂಭವಾಗುತ್ತೆ. ಇಲ್ಲಿ ಪ್ರತಿ ತಂಡದ ಪ್ಲೇ ಆಫ್ ಹಾದಿ ಉಳಿದ ತಂಡಗಳ ಗೆಲುವು ಸೋಲಿನ ಮೇಲೆ ಅವಲಂಬಿತವಾಗಿರುವುದಂತೂ ನಿಜ. ಇಲ್ಲಿ ಯಾವುದೇ ತಂಡ ಸೋತ್ರು ಗೆದ್ರು ಅಂತಿಮವಾಗಿ ಪಾಯಿಂಟ್ ಟೇಬಲ್ನಲ್ಲಿ ಅಗ್ರ ಕ್ರಮಾಂಕದಲ್ಲಿ ಉಳಿಯುವ 4 ಸ್ಥಾನಗಳು ಪ್ಲೇ ಆಫ್ಗೆ ತಲುಪಲಿವೆ. ಪ್ರತಿ ತಂಡಕ್ಕೂ ಕೇವಲ 3 ಪಂದ್ಯಗಳು ಮಾತ್ರ ಬಾಕಿ ಇದ್ದು do or die ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಚೆನ್ನೈ, ಹೈದರಾಬಾದ್, ಲಕ್ನೋ, ಡೆಲ್ಲಿ ತಂಡಗಳಿಗೆ ಕಠಿಣ ಸವಾಲು ಎದುರಾಗಿದೆ. ಅದರ ಜೊತೆಗೆ ಈ ಬಾರಿ IPL ಟ್ರೋಫಿಯನ್ನ ಯಾರು ಮುಡಿಗೇರಿಸಿಕೊಳ್ತಾರೆ ಅನ್ನೋ ಕುತೂಹಲ ಕೂಡ ಇದೆ. ಇದರ ಜೊತೆಗೆ ಅಭಿಮಾನಿಗಳಿಗೆ ಹೊಡಿಬಡಿ ಆಟದ ರಸದೌತಣವೂ ಕೂಡ ಮುಂದಿನ ಮ್ಯಾಚ್ಗಳಲ್ಲಿ ಸಿಗಲಿದೆ. ಕೊನೆಯ ಓವರ್ ಮ್ಯಾಚ್ ಫಿನಿಶ್ ಆಗುವಂತ ಸಾಧ್ಯತೆಗಳು ಹೆಚ್ಚಾಗಿವೆ.